Hi friends, welcome to our YouTube channel. ಇವತ್ತು ಫಿಶ್ ಸಾಂಬಾರು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ ನಿಮಗೆ. ಮೊದಲಿಗೆ ಒಂದು ಕೆ ಜಿ ಫಿಶ್ ತೊಗೊಂಡಿದ್ದೀವಿ. ಅದಕ್ಕೆ ಬೇಕಾಗಿರೋ ಐಟಮ್ಸು ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ ಸ್ವಲ್ಪ ಸ್ವಲ್ಪ ಹಾಕ್ಕೊಬೇಕು, ಮತ್ತು ಶುಂಠಿನೂ ಸ್ವಲ್ಪ, ಕೊತ್ತಂಬರಿ, ಪುದೀನ ಸ್ವಲ್ಪ, ಹುಣ್ಸೆಹಣ್ಣು ಜಾಸ್ತಿ ಹಾಕ್ಕೊಬೇಕು. ಹುಳಿ ನಿಮಗೆ ಜಾಸ್ತಿ ಇದ್ರೇ ತುಂಬ ಚೆನ್ನಾಗಿರೋದು. ಎರಡು ಟೊಮೆಟೊ, ಅರಿಶಿನ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ರುಬ್ಬಕ್ಕೆ ಹಾಕ್ಕೊಳ್ಳೋಣ ಈಗ ಮಿಕ್ಸಿ ಜಾರ್ಗೆ. ಅದಕ್ಕೆ ಖಾರ ಒಂದು ಎರಡು ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊತಾ ಇದ್ದೀನಿ ರುಬ್ಕೊಳ್ಳೋದಕ್ಕೆ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ನೀವು. ಸ್ಪೈಸಿ ಆಗಿದ್ರೇ ಚೆನ್ನಾಗಿರುತ್ತೆ. ಈ ಥರ ಗ್ರೈಂಡ್ ಆಗಿದೆ ನೋಡಿ, ನುಣ್ಣಗೆ ಈ ಥರ ಗ್ರೈಂಡ್ ಮಾಡ್ಕೊಬೇಕು. ಈಗ ಕುಕ್ಕರ್ ಕಾಯ್ದಿದೆ, ಎಣ್ಣೆ ಹಾಕ್ಕೊಳೋಣ. ಈಗ ಎಣ್ಣೆ ಕಾಯ್ದಿದೆ, ಅದಕ್ಕೆ ರುಬ್ಬಿರೋದನ್ನ ಹಾಕ್ಕೊಳ್ಳೋಣ ಮಸಾಲೆನ. ಮಸಾಲೆನ ಒಂದು ಟೂ ತ್ರೀ ಮಿನಿಟ್ಸ್ ಸ್ವಲ್ಪ ಫ್ರೈ ಮಾಡ್ಕೊಬೇಕು, ಹಸಿ ವಾಸನೆ ಸ್ವಲ್ಪ ಹೋಗೋವರೆಗೂ. ಏಕೆಂದರೆ ಪುದೀನ, ಚಕ್ಕೆ ಲವಂಗ ಸ್ವಲ್ಪ ಹಾಕಿರುತ್ತಲ್ವ, ಅದರಿಂದ ಮಸಾಲೆ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಬೇಕಾಗುತ್ತೆ ಆಯಿಲಲ್ಲಿ. ನೋಡಿ ನೋಡಿ ಆಯಿಲೆಲ್ಲ ಸೈಡಲ್ಲಿ ಬಿಟ್ಕೊತಾ ಇದೆ. ಆ ಥರ ಸ್ವಲ್ಪ ಫ್ರೈ ಮಾಡ್ಕೊಬೇಕು ಒಂದು ಟೂ ತ್ರೀ ಮಿನಿಟ್ಸು. ಈಗ ಒಂದೆರಡು ಸ್ಪೂನು ಮನೇಲಿ ಮಾಡ್ಕೊಂಡಿರೋಂಥ ಸಾಂಬಾರು ಪುಡಿನೇ ಹಾಕ್ಕೊಬೇಕು. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಆಗಲೇ ಬೇರೆ ಅಚ್ಚ ಖಾರದ ಪುಡಿ ಬೇರೆ ಹಾಕ್ಕೊಂಡಿದ್ದೀವಲ್ವ ಚಿಲ್ಲಿ ಪೌಡರ್ನ, ಅದರಿಂದ ಸಾಂಬಾರು ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಈಗ ಇದು ಇನ್ನೊಂದು ಸ್ವಲ್ಪ ಸಾಂಬಾರು ಪುಡಿ ಹಾಕೊಂಡು ಫ್ರೈ ಮಾಡ್ಕೊಂಡಿದ್ದೀವಿ. ಈಗ ನಿಮಗೆ ನೀರು ಎಷ್ಟು ಬೇಕೋ, ತಿಕ್ನೆಸ್ಸು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನೋಡಿ, ಎಷ್ಟು ತಿಕ್ನೆಸ್ ಇದ್ದರೆ ಸಾಕು. ಮತ್ತು ಏನು ಗೊತ್ತಾ, ಅದು ಸಾಂಬಾರು ತುಂಬ ಚೆನ್ನಾಗಿ ಮಾಡಬೇಕು. ಒಂದು ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಚೆನ್ನಾಗಿ ಕುದಿಬೇಕದು. ಅದೆಷ್ಟು ಕುದಿಯುತ್ತೋ ಅಷ್ಟು ಟೇಸ್ಟ್ ಬರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ ಟೇಸ್ಟಿಗೆ. ಚೆನ್ನಾಗಿ ಮಾಡಬೇಕು ಸಾಂಬಾರದು. ಅವಾಗ ನೀವು ಮಾಡಿದಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಮಳ್ತಾ ಇದೆ, ಫಿಶನ್ನ ಹಾಕ್ಕೊಳ್ಳೋಣ.
ನಾವು ಅಂಜನ್ ಫಿಶ್ ತೊಗೊಂಡಿದ್ದೀವಿ, ಅದಕ್ಕೆಂದರೆ ಅದರಲ್ಲಿ ಜಾಸ್ತಿ ಮುಳ್ಳೆಲ್ಲ ಏನಿರೋದಿಲ್ಲ. ಮಕ್ಕಳು ಎಲ್ಲ ತೆಗು ತಿನ್ಬೋದು ಆರಾಮಾಗಿ, ಏನೂ ಪ್ರಾಬ್ಲಮ್ ಇಲ್ಲ. ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಒಂದು ಫೈವ್ ಮಿನಿಟ್ ಕುದ್ರೆ ಸಾಕಾಗುತ್ತೆ ನಿಮಗೆ ಮರಳಿದ್ರೆ. ನೋಡಿ, ರೆಡಿ ಆಗಿದೆ ಈಗ. ಸಾಂಬಾರಂತೂ ಘಮ ಘಮ ಅಂತ ಇದೆ. ನೋಡಿ, ಆಗಿದೆ ಈಗ. Thank you.